ಗೀತಾ ಮಹಾತ್ಮೆ. ಮನುಕುಲಕ್ಕೆ ಜೀವನ ಧರ್ಮವನ್ನು ಬೋಧಿಸುವ ಭಗವದ್ಗೀತೆಯು ಸಾಕ್ಷಾತ್ ಭಗವದ್ವಾಣಿಯಾಗಿದ್ದು ವ್ಯಾಸಪ್ರಸಾದಾತ್ ಜಗತ್ತಿಗೆ ಲಭ್ಯವಾಗಿದೆ. ಇದರಲ್ಲಿ ಭಗವಾನ್ ಶ್ರೀಕೃಷ್ಣನು ಮನುಕುಲದ ಪ್ರತಿನಿಧಿಯಾದ ಅರ್ಜುನನಿಗೆ ಬೋಧೆಯನ್ನು ನೀಡುತ್ತಾ ಹೀಗೆ ಹೇಳುತ್ತಾನೆ. ಹತೋ ವಾ ಪ್ರಾಪ್ಸ್ಯಸಿ ಸ್ವರ್ಗಂ ಜಿತ್ವಾ ವಾ ಭೋಕ್ಷ್ಯಸೆ ಮಹೀಂ ತಸ್ಮಾದುತ್ತಿಷ್ಠ ಕೌಂತೇಯ ಯುದ್ಧಾಯ ಕೃತನಿಶ್ಚಯಃ. ಹೇ ಅರ್ಜುನ, ಯುದ್ಧದಲ್ಲಿ ಮರಣ ಸಂಭವಿಸಿದರೆ ವೀರಸ್ವರ್ಗವನ್ನು ಪಡೆಯುತ್ತಿ, ಗೆದ್ದರೆ ಈ ಭೂಮಂಡಲವನ್ನು ಆಳಿ ಅನುಭವಿಸುವೆ. ಆದ್ದರಿಂದ ಎದ್ದೇಳು, ಯುದ್ಧ ಮಾಡು. ಇಲ್ಲಿ ಶ್ರೀಕೃಷ್ಣನು ಅರ್ಜುನನನ್ನು ಯುದ್ಧಕ್ಕೆ ಪ್ರೇರೇಪಿಸುತ್ತಿದ್ದು ಅದರಿಂದ ಲಭ್ಯವಾಗುವ ಲಾಭದ ಬಗ್ಗೆ ವಿವರಿಸುತ್ತಾನೆ. ಯುದ್ಧದಿಂದ ಉಂಟಾಗಬಹುದಾದ ಪರಿಣಾಮ ಲಾಭಕರವೇ ಹೊರತು ಕಿಂಚಿತ್ತೂ ನಷ್ಟವಿಲ್ಲ ಎನ್ನುತ್ತಾನೆ. ಈ ವಿಷಯದಲ್ಲಿ ಮುಕ್ತಕವೊಂದು ಹೇಳುವಂತೆ, ಸತ್ತರಿದೆ ಸಗ್ಗವದು ಕೀರ್ತಿಯ ಲಾಭಗಳು, ಹತ್ತುವುದು ಪಾರ್ಥಿವನ ಬೆನ್ನಿಗಿದೆ ಸುಖವು. ಮತ್ತೆ ಗೆದ್ದರೆ ನೀನು ವಸುಮತಿಯ ರಮಿಸುವೆಯೋ, ಎತ್ತು ಶರ ಕತ್ತರಿಸು ಗಿರಿಜಾಧವ. ಅಂದರೆ ಸತ್ತರೆ ವೀರಸ್ವರ್ಗವನ್ನು, ಕೀರ್ತಿ ಯಶಸ್ಸುಗಳನ್ನು ಪಡೆಯುವೆ, ಗೆದ್ದರಂತೂ ಇಡೀ ಭೂಮಂಡಲದ ಅಧಿಪತ್ಯ ಲಭಿಸಿ ಸುಖದಿಂದ ರಾಜ್ಯವನ್ನು ರಮಿಸುತ್ತಿ. ಆದ್ದರಿಂದ ರಣಕ್ಕೆ ಸಿದ್ಧನಾಗು ಎನ್ನುತ್ತಾನೆ. ಇಲ್ಲಿ ಭಗವಂತನ ವಾಣಿಯಲ್ಲಿ ಎತ್ತು ಶರ, ಕತ್ತರಿಸು ಎಂಬಲ್ಲಿ ವಿಶೇಷ ಅರ್ಥವನ್ನು ಹುದುಗಿಸಿದ್ದಾನೆ. ಈಗಾಗಲೇ ಅರ್ಜುನನು ಬಂಧು ಬಾಂಧವರು, ಗುರು ಹಿರಿಯರೆಂಬ ಮೋಹ ಮಮಕಾರಗಳಿಗೆ ಪರವಶನಾಗಿ ಶರಚಾಪಗಳನ್ನು ಕೆಳಗಿಟ್ಟು ಮ್ಲಾನವದನನಾಗಿ ಕುಳಿತಿದ್ದಾನೆ. ಇವನನ್ನು ರಣಕ್ಕೆ ಪುನಃ ಸಿದ್ಧಗೊಳಿಸಲು ಶ್ರೀಕೃಷ್ಣನು ಇಂತಹ ಕಠಿಣ ಶಬ್ದಗಳನ್ನೇ ಉಪಯೋಗಿಸಬೇಕಾಗುತ್ತದೆ. ಸಮಯೋಚಿತವಾದ ಹದವನ್ನು ಹೇಳುತ್ತಾ ಕತ್ತರಿಸು ಎನ್ನುವಲ್ಲಿ ಅರ್ಜುನ, ನಿನ್ನ ಮೋಹ ಮಮಕಾರಗಳನ್ನು ಮೊದಲು ಕತ್ತರಿಸು, ನೀನು ಮಾಡಬೇಕಾದ ಕರ್ತವ್ಯ ಬೇರೆಯೇ ಇದೆ, ಅದಕ್ಕಾಗಿ ಎತ್ತು ಶರ ಅಂದರೆ ಗಾಂಡೀವವನ್ನೆತ್ತು, ಹೂಡು ಬಾಣ, ಯುದ್ಧ ಮಾಡುವುದೇ ನಿನ್ನ ಕರ್ತವ್ಯ. ನೀನು ಪಾರ್ಥಿವ ಕ್ಷತ್ರಿಯ, ಕ್ಷತ್ರಿಯೋಚಿತ ಕರ್ಮವನ್ನು ಮಾಡು. ನಿನ್ನ ಕರ್ಮವನ್ನು ನೀನು ಮಾಡಿದರೆ ತಕ್ಕ ಫಲ ನಿನಗೆ ಲಾಭಕರವಾಗಿಯೇ ಪರಿಣಮಿಸುತ್ತದೆ ಎಂದು ಹುರಿದುಂಬಿಸುವುದಲ್ಲದೆ ಕರ್ತವ್ಯವನ್ನು ಮನವರಿಕೆ ಮಾಡಿಕೊಡುತ್ತಾನೆ ಭಗವಂತ. ಹರಿ ಓಂ.